ನಮಸ್ತೆ. ಸಮಾನುಪಾತಗಳನ್ನು ವಿಶ್ಲೇಷಣೆ ಮಾಡುವುದು. ಈ ಸಂಚಿಕೆಯಲ್ಲಿ ನಾವು ಸಮಾನುಪಾತಗಳ ಬಗ್ಗೆ ಇನ್ನಷ್ಟು ಕಲಿಯುತ್ತೇವೆ. ಕಲಿಕಾ ಉದ್ದೇಶಗಳು ಈ ರೀತಿಯಾಗಿವೆ. ಎರಡು ಸಮನಾದ ಅನುಪಾತಗಳು ಸಮಾನುಪಾತವೆಂದು ಅರಿಯುವುದು, ಏಕಮಾನ ಪದ್ಧತಿ ಬಳಸಿ ಹೇಳಿಕೆ ಸಮಸ್ಯೆಗಳನ್ನು ಬಿಡಿಸುವುದು, ಏಕಮಾನ ಪದ್ಧತಿಯ ಅರ್ಥವನ್ನು ವಿವರಿಸುವುದು, ಉನ್ನತ ಮಟ್ಟದ ಸಮಸ್ಯೆಗಳನ್ನು ವಿಶ್ಲೇಷಿಸಿ ಏಕಮಾನ ಪದ್ಧತಿಯನ್ನು ಬಳಸಿ ಬಿಡಿಸುವುದು. ಎನ್ ಸಿ ಆರ್ ಟಿಯ ಉದ್ದೇಶಗಳು ಈ ರೀತಿಯಾಗಿವೆ. ಸಮಾನುಪಾತದಲ್ಲಿರುವ ಪ್ರಮಾಣಗಳನ್ನು ಪ್ರತ್ಯೇಕಿಸುವುದು. ಉದಾಹರಣೆಗೆ ಹದಿನೈದು ನಲವತ್ತೈದು ನಲವತ್ತು ನೂರಿಪ್ಪತ್ತುಗಳು, ಅದರಲ್ಲಿ ಹದಿನೈದು ಇಷ್ಟು ನಲವತ್ತೈದು ಮತ್ತು ನಲವತ್ತು ಇಷ್ಟು ನೂರಿಪ್ಪತ್ತು ಅನುಪಾತದಲ್ಲಿವೆ ಎಂದು ಹೇಳುವುದು. ಈ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳಲು ನಾವು ಬಳಸುವಂತಹ ಕಲಿಕಾ ಸಾಮಗ್ರಿಗಳು ಹೋಲಿಕೆ ಪಟ್ಟಿಗಳು. ಈ ಹೋಲಿಕೆ ಪಟ್ಟಿಗಳನ್ನು ನಾವು ಬಳಸಿಕೊಂಡು ಈ ಪರಿಕಲ್ಪನೆಯನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತದೆ. ಒಂದು ಉದಾಹರಣೆಯೊಂದಿಗೆ ಎರಡು ಅನುಪಾತಗಳು ಸಮಾನುಪಾತದಲ್ಲಿ ಇದೆಯೇ ಇಲ್ಲವೇ ಎನ್ನುವುದನ್ನು ನಾವು ತಿಳಿಯುವ. ಒಂದು ತರಗತಿಯ ಎ ವಿಭಾಗದಲ್ಲಿರುವಂತಹ ಹುಡುಗ ಹುಡುಗಿಯರ ಅನುಪಾತ ಎರಡು ಇಷ್ಟು ನಾಲ್ಕು. ಅವರು ಕ್ರಿಕೆಟ್ ಆಟವನ್ನು ಇಷ್ಟಪಡುವಂಥ ಹುಡುಗ ಹುಡುಗಿಯರ ಅನುಪಾತವಾಗಿದೆ. ಮತ್ತು ಅದೇ ಆಟವನ್ನು ಇಷ್ಟಪಡುವಂಥ ಬಿ ವಿಭಾಗದಲ್ಲಿರುವ ಹುಡುಗ ಹುಡುಗಿಯರ ಅನುಪಾತ ಐದು ಇಷ್ಟು ಏಳು ಆಗಿದೆ. ಎ ವಿಭಾಗದಲ್ಲಿರುವಂತಹ ವಿದ್ಯಾರ್ಥಿ ಹುಡುಗ ಹುಡುಗಿಯರು ಕ್ರಿಶ್ ಕ್ರಿಕೆಟ್ ಆಟವನ್ನು ಇಷ್ಟಪಡುವಂತಹ ಹುಡುಗ ಹುಡುಗಿಯರ ಅನುಪಾತ ಎರಡು ಇಷ್ಟು ನಾಲ್ಕು. ಹಾಗೆ ಬಿ ವಿಭಾಗದಲ್ಲಿರುವಂತಹ ಹುಡುಗ ಹುಡುಗಿಯರ ಅನುಪಾತ, ಕ್ರಿಕೆಟ್ ಆಟವನ್ನು ಇಷ್ಟಪಡುವಂತಹ ಹುಡುಗ ಹುಡುಗಿಯರ ಅನುಪಾತ ಐದು ಇಷ್ಟು ಏಳು. ಈಗ ಹೋಲಿಕೆ ಪಟ್ಟಿಗಳ ಸಹಾಯದಿಂದ ಎ ವಿಭಾಗದಲ್ಲಿ ಕ್ರಿಕೆಟ್ ಆಟವನ್ನು ಇಷ್ಟಪಡುವ ಹುಡುಗ ಹುಡುಗಿಯರ ಅನುಪಾತವನ್ನು ಸೂಚಿಸಲಾಗಿದೆ. ಹಾಗೆ ಬಿ ವಿಭಾಗದಲ್ಲಿ ಕ್ರಿಕೆಟ್ ಆಟವನ್ನು ಇಷ್ಟಪಡುವ ಹುಡುಗ ಹುಡುಗಿಯರ ಅನುಪಾತ ಇಲ್ಲಿದೆ. ನಾವು ಕಣ್ಣಿನಲ್ಲಿ ಹೀಗೆ ನೋಡಿದಾಗ ಇಲ್ಲಿ ಹುಡುಗ ಹುಡುಗಿಯರ ಅನುಪಾತ ಸಮ ಅರ್ಧದಷ್ಟಿದೆ ಅಂತ ನಮಗೆ ಅನಿಸ್ತದೆ, ಕಾಣ್ತದೆ. ಆದರೆ ಇದನ್ನು ನೋಡಿದಾಗ ಸಮ ಅರ್ಧಕ್ಕಿಂತ ಜಾಸ್ತಿ ಇದೆ. ಹಾಗಾಗಿ ಈ ಎರಡು ಅನುಪಾತಗಳು ಸಮಾನುಪಾತದಲ್ಲಿ ಇಲ್ಲ ಎನ್ನುವುದು ನಮಗೆ ಅರ್ಥ ಆಗ್ತದೆ. ಆದರೆ ಯಾವಾಗಲೂ ಹೀಗೆ ನೋಡುವುದಲ್ಲ, ಸಮ ಅನುಪಾತವನ್ನು ನೋಡಬೇಕಾದ್ರೆ ನಾವು ಕೊಟ್ಟಿರುವಂಥ ಅನುಪಾತಗಳನ್ನು ಸರಳೀಕರಣಗೊಳಿಸಬೇಕು. ಅತ್ಯಂತ ಸರಳ ರೂಪದಲ್ಲಿ ತಂದ ನಂತರ ಮತ್ತೆ ನಾವು ಅಲ್ಲಿ ಹೋಲಿಕೆಯನ್ನು ಮಾಡಬೇಕಾಗಿ ಬರ್ತದೆ. ಈಗ ಮೊದಲಿಗೆ ನಾವು ಇಲ್ಲಿ ಎರಡು ಇಷ್ಟು ನಾಲ್ಕು ಇದೆ. ಈ ಎರಡು ಇಷ್ಟು ನಾಲ್ಕನ್ನು ಮೊದಲಿಗೆ ನಾವು ಸರಳ ರೂಪಕ್ಕೆ ತರಲು ಸಾಧ್ಯವೇ ಎನ್ನುವುದನ್ನು ನೋಡುವ. ಎಲ್ಲ ಅನುಪಾತಗಳನ್ನು ಕಣ್ಣೋಟದಲ್ಲೇ ನೋಡಿಕೊಂಡು ಆ ಎರಡು ಅನುಪಾತಗಳು ಸಮಾನುಪಾತದಲ್ಲಿ ಇದೆ ಎಂದು ಹೇಳಲು ಸಾಧ್ಯ ಆಗುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಕೊಟ್ಟಿರುವಂತಹ ಅನುಪಾತಗಳನ್ನು ಸರಳೀಕರಣಗೊಳಿಸಲು ಸಾಧ್ಯವೇ ಎನ್ನುವುದನ್ನು ನೋಡಬೇಕು. ಈಗ ಹಾಗಾದರೆ ಇಲ್ಲಿರುವಂತಹ ಹುಡುಗ ಹುಡುಗಿಯರ ಅನುಪಾತಗಳನ್ನು ನಾವೇನು ಇಲ್ಲಿ ಪ್ರತಿನಿಧಿಸಿದ್ದೇವೆ, ಇದನ್ನು ಸರಳ ರೂಪ ತರಲಿಕ್ಕೆ ಸಾಧ್ಯ ಆಗ್ತದಾ ಎನ್ನುವುದನ್ನು ನೋಡುವ. ಎರಡು ಮತ್ತು ನಾಲ್ಕರ ಮಾಸ ನಮಗೆ ಗೊತ್ತಿದೆ. ಎರಡು ಮತ್ತು ನಾಲ್ಕರ ಮಾಸ ಎರಡು. ಹಾಗಾದರೆ ಎರಡು ಎನ್ನುವಂತಹ ಪರಿಮಾಣವನ್ನು ಎಷ್ಟು ಬಾರಿ ನಾವಿಲ್ಲಿ ಸರಿದೂಗಿಸಲಿಕ್ಕೆ ಸಾಧ್ಯ ಆಗ್ತದೆ? ಒಂದು ಬಾರಿ. ಅಂದರೆ ಎರಡನ್ನು ಎರಡರ ಸರಳೀಕರಣ ರೂಪ ಒಂದು ಅಂತಾಯಿತು. ಹಾಗಾದರೆ ನಾಲ್ಕನ್ನು ಎಷ್ಟು ಬಾರಿ ನಾವು ಸರಿದೂಗಿಸ್ಬೋದು? ಒಂದು ಬಾರಿ ಮತ್ತು ಎರಡು ಬಾರಿ. ಆದ ಕಾರಣ ಎರಡು ಇಷ್ಟು ನಾಲ್ಕು ಇದರ ಸರಳೀಕೃತ ರೂಪ ಒಂದು ಇಷ್ಟು ಎರಡು ಅಂತಾಯಿತು ಇದರದ್ದು. ಈಗ ಇಲ್ಲಿರುವಂತಹ ಹುಡುಗ ಹುಡುಗಿಯರ ಅನುಪಾತದ ಅನುಪಾತ ಐದು ಇಷ್ಟು ಏಳು. ಇದನ್ನು ಸರಳ ರೂಪ ತರಲಿಕ್ಕೆ ಸಾಧ್ಯವೇ ಅಂತ ನೋಡಿದಾಗ ಐದು ಮತ್ತು ಏಳು ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳು ಆದ ಕಾರಣ ಅವುಗಳ ಮಾಸ ಅ ಒಂದು ಆಗಿರ್ತದೆ. ಆದ್ದರಿಂದ ಈ ಎರಡು ಸಂಖ್ಯೆಗಳನ್ನು ಇನ್ನೂ ಸರಳರೂಪಕ್ಕೆ ತರಲು ಸಾಧ್ಯವಿಲ್ಲ. ಹಾಗಾದರೆ ಈಗ ನಾವಿಲ್ಲಿ ಈ ಎರಡು ಅನುಪಾತಗಳನ್ನು ಹೋಲಿಕೆ ಮಾಡುವ. ಎರಡು ಇಷ್ಟು ನಾಲ್ಕರ ಸರಳೀಕೃತ ರೂಪ ಒಂದು ಇಷ್ಟು ಎರಡು, ಇದರ ಐದು ಇಷ್ಟು ಎರಡು ಸರಳೀಕೃತ ರೂಪ. ಈಗ ಇಲ್ಲಿ ನಾವು ನೋಡಿದಾಗ ಪೂರ್ವ ಪದಗಳು ಮತ್ತು ಉತ್ತರ ಪದಗಳು ಎರಡರದ್ದು ಏನಾಗಿದೆ? ಬೇರೆ ಬೇರೆ ಆಗಿದೆ. ಆದ್ದರಿಂದ ಈ ಅನುಪಾತವು ಈ ಅನುಪಾತವು ಒಂದಕ್ಕೊಂದು ಸಮನಾಗಿ ಇಲ್ಲ. ಹಾಗಾಗಿ ಎ ತರಗತಿಯಲ್ಲಿ ಕ್ರಿಕೆಟ್ ಆಟವನ್ನು ಇಷ್ಟಪಡುವ ಹುಡುಗ ಹುಡುಗಿಯರ ಅನುಪಾತವು ಬಿ ತರಗತಿಯಲ್ಲಿ ಕ್ರಿಕೆಟ್ ಆಟವನ್ನು ಇಷ್ಟಪಡುವ ಹುಡುಗ ಹುಡುಗಿಯರ ಅನುಪಾತವು ಒಂದೇ ಸಮನಾಗಿ ಇಲ್ಲ ಎನ್ನುವುದನ್ನು ನಾವು ಈ ರೀತಿಯ ಸರಳೀಕೃತ ವಿಧಾನದ ಮೂಲಕ ತೋರಿಸಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಇನ್ನೊಂದು ಉದಾಹರಣೆಯನ್ನು ತೆಗೆದುಕೊಳ್ಳುವ. ಎರಡು ಬೇರೆ ಬೇರೆ ಶಾಲೆಗಳಲ್ಲಿನ ತರಗತಿಯಲ್ಲಿ ಹುಡುಗರು ಮತ್ತು ಹುಡುಗಿಯರ ಅನುಪಾತವು ಈ ಕೆಳಗಿನಂತಿದೆ. ಎ ಶಾಲೆಯಲ್ಲಿ ಪ್ರತಿ ಮೂರು ಹುಡುಗಿಯರಿಗೆ ಒಂದು ಹುಡುಗರ ಹಾಗೆ, ಬಿ ಶಾಲೆಯಲ್ಲಿ ಪ್ರತಿ ಆರು ಹುಡುಗಿಯರಿಗೆ ಎರಡು ಹುಡುಗರ ಹಾಗೆ. ಹಾಗಾಗಿ ಎ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತ ಒಂದು ಇಷ್ಟು ಮೂರು, ಹುಡುಗ ಹುಡುಗಿಯರ ಅನುಪಾತ ಒಂದು ಇಷ್ಟು ಮೂರು ಎ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತ. ಬಿ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತ ಎರಡು ಇಷ್ಟು ಆರು. ಈಗ ಎ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತವು ಬಿ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತವು ಸಮಾನುಪಾತದಲ್ಲಿದೆಯೇ ಎನ್ನುವುದನ್ನು ಸರಳೀಕೃತ ವಿಧಾನದ ಮೂಲಕ ನಾವು ಕಂಡುಕೊಳ್ಳುವ. ಒಂದು ಇಷ್ಟು ಮೂರು ಇದನ್ನು ಇನ್ನೂ ಸರಳ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಎರಡು ಇಷ್ಟು ಆರು ಇದನ್ನು ಸರಳೀಕೃತ ರೂಪದ ತರಲಿಕ್ಕೆ ಸಾಧ್ಯವಾ ನೋಡುವ. ಎರಡು ಮತ್ತು ಆರರ ಮಾಸ ಈಗಾಗಲೇ ನಾವು ಕಂಡುಕೊಂಡ ಹಾಗೆ ಎರಡು ಆಗಿದೆ. ಆದ ಕಾರಣ ಎರಡನ್ನು ಒಂದು ಬಾರಿ ಸರಿದೂಗಿಸಬಹುದು. ಹಾಗಾಗಿ ಎರಡರ ಸರಳೀಕೃತ ರೂಪ ಒಂದು ಅಂತ ಪರಿಗಣಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಆರನ್ನು ನೋಡಿದಾಗ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಸರಿದೂಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಎ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತ ಒಂದು ಇಷ್ಟು ಮೂರು, ಬಿ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತ ಎರಡು ಇಷ್ಟು ಆರು ಆಗಿತ್ತು. ಅದನ್ನು ಸರಳೀಕೃತ ರೂಪದಲ್ಲಿ ನಾವು ವ್ಯಕ್ತಪಡಿಸಿದಾಗ ಎರಡನ್ನು ಒಂದು ಬಾರಿ ಸರಿದೂಗಿಸಿದ ಕಾರಣ ಎರಡರ ಸರಳವಾದಂತಹ ರೂಪ ಒಂದು ಇಷ್ಟು ಆರು, ಮೂರು ಬಾರಿ ಸರಿಹೊಂದಿದ ಕಾರಣ ಆರರ ಸರಳವಾದ ರೂಪ ಮೂರು. ಈಗ ನಾವಿಲ್ಲಿ ಗಮನಿಸಿದರೆ ಈ ಹುಡುಗ ಹುಡುಗಿಯರ ಎ ಶಾಲೆಯಲ್ಲಿರುವ ಹುಡುಗ ಹುಡುಗಿಯರ ಅನುಪಾತ ಒಂದು ಇಷ್ಟು ಮೂರು, ಬಿ ಶಾಲೆಯಲ್ಲಿರುವ ಹುಡುಗ ಹುಡುಗಿಯರ ಅನುಪಾತ ಒಂದು ಇಷ್ಟು ಮೂರಾಗಿದೆ. ಅಂದರೆ ಇಲ್ಲಿ ಪೂರ್ವ ಪದಗಳನ್ನು ಗಮನಿಸಿ ಒಂದು ಒಂದಿದೆ, ಉತ್ತರ ಪದವನ್ನು ಗಮನಿಸಿ ಮೂರು ಮೂರಿದೆ. ಅಂದರೆ ಅರ್ಥ ಈಗ ಈ ಎರಡರ ಅನುಪಾತ ಏನಾಗಿದೆ? ಸಮನಾಗಿದೆ. ಈ ರೀತಿಯಾಗಿ ನಾವು ಕೊಟ್ಟಿರುವಂತಹ ಎರಡು ಅನುಪಾತಗಳು ಸಮಾನುಪಾತದಲ್ಲಿ ಇದೆಯೇ ಅಥವಾ ಇಲ್ಲವೇ ಎನ್ನುವುದನ್ನು ನಾವು ತಿಳಿದುಕೊಳ್ಳಬಹುದು. ಎ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತ ಬಿ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತ ಸಮನಾಗಿದೆ ಎನ್ನುವುದನ್ನು ನಾವು ನೋಡಿದ್ದೇವೆ ಅಲ್ವಾ? ಹೌದು. ಹೀಗೆ ಇಲ್ಲಿ ಎ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತ ಒಂದು ಇಷ್ಟು ಮೂರು ಹೇಗೆ, ಅದರ ಸರಳ ರೂಪ ಇನ್ನೂ ಇಲ್ಲ ಎಂದು ನಾವು ತಿಳ್ಕೊಂಡಿದ್ದೇವೆ. ಕಾರಣ ಒಂದು ಮತ್ತು ಮೂರರ ಮಾಸ ಒಂದೇ ಆಗಿರೋದ್ರಿಂದ ಅದೇ ಅತ್ಯಂತ ಸರಳವಾದ ರೂಪ. ಇಲ್ಲಿ ಎರಡು ಇಷ್ಟು ನಾಲ್ಕು ಇದರ ಸರಳವಾದ ರೂಪ ಒಂದು ಇಷ್ಟು ಮೂರು ಅಂತ ನಾವು ಹೇಗೆ ನೋಡಿದ್ದೇವೆ ಅಂದರೆ ಎರಡು ಎನ್ನುವುದು ಒಂದು ಬಾರಿ ಸಮ ಹೋಗಿದೆ, ಹಾಗಾಗಿ ನಾವೇನು ನೋಡಿ ಎರಡರ ಸರಳವಾದ ರೂಪ ಒಂದು ಅಂತ ಅಲ್ವಾ? ಹಾಗಾಗಿ ಇಲ್ಲಿ ಆರು ಇದೆ, ಅಂದರೆ ಎರಡನ್ನು ಮಾಸ ಎರಡಾಗಿರೋದ್ರಿಂದ ಎರಡು ಎಷ್ಟು ಬಾರಿ ಇಲ್ಲಿ ಸರಿ ಆಗ್ತದೆ? ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಸಮನಾಗ್ತಾ ಇದೆ. ಹಾಗಾಗಿ ನಾವೇನು ಮಾಡ್ತೇವೆ, ಆರರ ಸರಳೀಕೃತ ರೂಪ ಎಷ್ಟಾಗತ್ತೆ? ಮೂರಾಗತ್ತೆ.
ಹಾಗಾಗಿ ನೋಡಿ, ಈಗ ಇಲ್ಲಿ ನೋಡಿ, ಈ ಅನುಪಾತ ಎ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತವು ಬಿ ಶಾಲೆಯಲ್ಲಿನ ಹುಡುಗ ಹುಡುಗಿಯರ ಅನುಪಾತವು ಏನಾಗಿದೆ ಈಗ? ಸಮನಾಗಿದೆ. ಪೂರ್ವಪದ ಪೂರ್ವಪದ, ಉತ್ತರ ಪದ ಉತ್ತರ ಪದ ಸಮನಾಗಿದೆ. ಆದ್ದರಿಂದ ಈ ಎರಡು ಅನುಪಾತಗಳು ಸಮಾನುಪಾತದಲ್ಲಿದೆ ಎಂದು ಹೇಳುತ್ತೇವೆ. ಸಮಾನುಪಾತದಲ್ಲಿ ನಾಲ್ಕು ಪದಗಳು ಇದೆ ಎನ್ನುವುದನ್ನು ನಾವು ತಿಳ್ಕೊಂಡಿದ್ದೇವೆ. ನಾಲ್ಕು ಪದಗಳಲ್ಲಿ ಮೂರು ಪದಗಳನ್ನು ಕೊಟ್ಟು ಇನ್ನೊಂದು ಪದ ನಮಗೆ ಗೊತ್ತಿಲ್ಲದೆ ಇದ್ದಾಗ ಆ ಪದವನ್ನು ಹೋಲಿಕೆ ಪಟ್ಟಿಗಳನ್ನು ಉಪಯೋಗಿಸಿಕೊಂಡು ಹೇಗೆ ಕಂಡುಹಿಡಿಯಬಹುದು ಎನ್ನುವುದನ್ನು ಒಂದು ಉದಾಹರಣೆ ಮೂಲಕ ನಾವು ತಿಳಿದುಕೊಳ್ಳುವ. ಒಂದು ತರಗತಿಯಲ್ಲಿ ಸರಿಯಾದ ಆಸನ ವ್ಯವಸ್ಥೆಯನ್ನು ನಿರ್ವಹಿಸಲು ಪ್ರತಿ ಎರಡು ಟೇಬಲ್ಗಳಿಗೆ ಮೂರು ಕುರ್ಚಿಗಳಿವೆ. ಶಾಲೆಯು ಇನ್ನು ಒಂಬತ್ತು ಕುರ್ಚಿಗಳನ್ನು ಖರೀದಿಸಿದರೆ ಅದೇ ಅನುಪಾತದಲ್ಲಿ ವ್ಯವಸ್ಥೆ ಮಾಡಲು ಹೆಚ್ಚುವರಿ ಎಷ್ಟು ಟೇಬಲ್ಗಳು ಬೇಕಾಗುತ್ತದೆ? ಈ ಪ್ರಶ್ನೆಗೆ ಉತ್ತರಗಳನ್ನು ನಾವು ವಿಭಿನ್ನ ವಿಧಾನಗಳಲ್ಲಿ ಕಂಡುಕೊಳ್ಳುವ. ಒಂದು ತರಗತಿಯಲ್ಲಿ ಸರಿಯಾದ ಆಸನ ವ್ಯವಸ್ಥೆಯನ್ನು ನಿರ್ವಹಿಸಲು ಪ್ರತಿ ಎರಡು ಟೇಬಲ್ಗಳಿಗೆ ಮೂರು ಕುರ್ಚಿಗಳಿವೆ. ಅಂದರೆ ಇಲ್ಲಿ ಮೂರು ಕುರ್ಚಿಗಳಿಗೆ ಎರಡು ಟೇಬಲ್ನ ವ್ಯವಸ್ಥೆ ಇದೆ. ಇದೇ ವ್ಯವಸ್ಥೆಯನ್ನು ಒಂಬತ್ತು ಕುರ್ಚಿಗಳನ್ನು ಖರೀದಿಸಿದರೆ ಎಷ್ಟು ಟೇಬಲ್ಗಳ ವ್ಯವಸ್ಥೆ ಮಾಡಬೇಕಾಗಿದೆ? ಒಂಬತ್ತು ಕುರ್ಚಿಗಳನ್ನು ಖರೀದಿಸಿದರೆ ಎಷ್ಟು ಟೇಬಲ್ಗಳು ನಮಗೆ ಬೇಕಾಗ್ತದೆ ಎನ್ನುವಂತಹ ಅಂಶವನ್ನು ಕಂಡುಹಿಡಿಯಲಿಕ್ಕೆ ಎರಡು ವಿಧಾನಗಳಿವೆ. ಅದರಲ್ಲಿ ಮೊದಲನೇ ವಿಧಾನದ ಕಡೆಗೆ ಗಮನವನ್ನು ಕೊಡುವ. ಮೊದಲನೇ ವಿಧಾನ ಏನು ಅಂದರೆ, ಪೂರ್ವ ಪದವನ್ನು ಇಲ್ಲಿ ಗೊತ್ತಿಲ್ಲದೇ ಇರುವಂತಹ ಅಂಶ ಈಗ ಉತ್ತರ ಪದ. ಪೂರ್ವ ಪದವನ್ನು ಪೂರ್ವ ಪದದೊಂದಿಗೆ ಹೋಲಿಸುವುದು, ಉತ್ತರ ಪದವನ್ನು ಉತ್ತರ ಪದದೊಂದಿಗೆ ಹೋಲಿಸುವುದು. ಈಗ ಪೂರ್ವ ಪದವನ್ನು ಉತ್ತರ ಪದದೊಂದಿಗೆ ಹೋಲಿಸುವುದರ ಮೂಲಕ ನಾವು ಪೂರ್ವಪದವನ್ನು ಪೂರ್ವಪದದೊಂದಿಗೆ ಹೋಲಿಸುವುದರ ಮೂಲಕ ನಾವು ಇನ್ನೊಂದು ಅಂಶವನ್ನು ನಾವು ಕಂಡುಹಿಡಿತೇವೆ. ಅದು ಹೇಗೆ? ಈಗ ಏನಿದೆ ಇಲ್ಲಿ, ಇದು ಮೂರು ಕುರ್ಚಿಗಳು, ಎರಡು ಟೇಬಲ್ಗಳು. ಎಷ್ಟು ನಮಗೆ ಕುರ್ಚಿಗಳಾಗಬೇಕಾಗಿದೆ ಈಗ ಇಲ್ಲಿ? ಒಂಬತ್ತು ಕುರ್ಚಿಗಳಾಗಬೇಕಾಗಿದೆ. ಹಾಗಾದರೆ ಇದು ಮೂರು, ಇದು ಎಷ್ಟು ಬಾರಿ ಇದಕ್ಕೆ ಸರಿ ಹೊಂದುತ್ತದೆ ಎನ್ನುವುದನ್ನು ನೋಡುವ. ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ಅಂದರೆ ಇದರ ಮೂರು ಪಟ್ಟು ಹೆಚ್ಚು ಮಾಡಿದ್ದಾರೆ ಕುರ್ಚಿಗಳ ಸಂಖ್ಯೆಯನ್ನು. ಹಾಗಾಗಿ ನಾವೇನು ಮಾಡಬೇಕಾಗಿದೆ ಈಗ? ಉತ್ತರ ಪದವನ್ನು ಸಹಿತ ಅದೇ ಅಷ್ಟು ಪಟ್ಟೆ ಜಾಸ್ತಿ ಮಾಡಬೇಕಾಗಿದೆ. ಇದರ ಎರಡರ ಮೂರು ಬಾರಿ ಅಂದರೆ ಎಷ್ಟಾಗತ್ತೆ? ಎರಡರ ಮೂರು ಬಾರಿ ಅಂತ ಹೇಳಿದರೆ ಎರಡರ ಮೂರು ಬಾರಿ ಅಂದರೆ ಒಂದು, ಎರಡು, ಮೂರು. ಮೂರರ ಮೂರು ಬಾರಿ ಒಂಬತ್ತು, ಎರಡರ ಮೂರು ಬಾರಿ ಎಷ್ಟಾಯಿತು? ಇಲ್ಲಿ ಆರಕ್ಕೆ ಸಮನಾಗಿದೆ.
ಆರಕ್ಕೆ ಸಮನಾಗಿದೆ. ಹೀಗೆ ಸಮಾನುಪಾತದಲ್ಲಿ ನಾಲ್ಕು ಪದಗಳು, ಅದರಲ್ಲಿ ಮೂರು ಪದಗಳನ್ನು ಕೊಟ್ಟು ಇನ್ನೊಂದು ಪದ ಗೊತ್ತಿಲ್ಲದೆ ಇದ್ದಾಗ ಈ ರೀತಿ ಪೂರ್ವ ಪದವನ್ನು ಪೂರ್ವ ಪದದೊಂದಿಗೆ ಹೋಲಿಸುವುದರ ಮೂಲಕ, ಉತ್ತರ ಪದವನ್ನು ಉತ್ತರ ಪದದೊಂದಿಗೆ ಹೋಲಿಸುವುದರ ಮೂಲಕ ನಾವು ಇನ್ನೊಂದು ಪದವನ್ನು ನಾವಿಲ್ಲಿ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಇಲ್ಲಿ ಇದನ್ನೇ ಪ್ರತಿನಿಧಿಸುವಿಕೆ ಮೂಲಕ ಈ ವಿಷಯವನ್ನು ಅರ್ಥ ಮಾಡಿಕೊಳ್ಳುವ. ಮೂರು ಕುರ್ಚಿಗಳು, ಮೂರು ಇಷ್ಟು ಎರಡು ಟೇಬಲ್ಗಳು. ಒಂಬತ್ತು ಕುರ್ಚಿಗಳಿಗೆ ಎಷ್ಟು ಟೇಬಲ್ಗಳು? ಮೂರು ಇಷ್ಟು ಎರಡು, ಒಂಬತ್ತು ಇಷ್ಟು ಎಷ್ಟು? ಈ ಪದವನ್ನು ನಾವು ಕಂಡುಹಿಡಬೇಕಾಗಿದೆ. ಹಾಗಾಗಿ ಇಲ್ಲಿ ಪೂರ್ವಪದ, ಇದು ಉತ್ತರ ಪದ. ಪೂರ್ವಪದದ ಎಷ್ಟು ಪಟ್ಟು ಒಂಬತ್ತು ಇದೆ ಅಂತ ನೋಡಿದಾಗ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ಮೂರರ ಮೂರು ಪಟ್ಟು, ಮೂರರ ಮೂರು ಬಾರಿ ಅಂದರೆ ಇಲ್ಲಿ ಒಂಬತ್ತಾಯ್ತಿದು. ಹಾಗೆ ಎರಡರ ಮೂರು ಬಾರಿ ಎಷ್ಟಾಗತ್ತೆ ಅಂತ ನೋಡಿದಾಗ ಎರಡರ ಮೂರು ಬಾರಿ ಎಷ್ಟಾಗತ್ತೆ? ಎರಡು ಒಂದು ಸಲ, ಎರಡು ಮತ್ತೊಂದು ಸಲ, ಎರಡು ಇನ್ನೊಂದು ಸಲ, ಒಟ್ಟು ಎಷ್ಟು ಸಲ ಆಯ್ತು ಇಲ್ಲಿಗೆ? ಆರು ಬಾರಿ ಆಯಿತು. ಹಾಗಾದರೆ ಮೂರು, ಇದು ಒಂಬತ್ತು, ಇದು ಎರಡು, ಇದು ಆರು. ಹಾಗಾಗಿ ಮೂರು ಇಷ್ಟು ಎರಡು ಸಮ ಒಂಬತ್ತು ಇಷ್ಟು ಎಷ್ಟು ಬಂದಿದೆ ನಮಗಿಲ್ಲಿ? ಆರು ಬಂದಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹಾಗಾಗಿ ಆರು ಇಲ್ಲಿ ಗೊತ್ತಿಲ್ಲದೆ ಇರುವಂತಹ ಅಂಶ ಆರಾಗಿದೆ. ಅಂದರೆ ಮೂರು ಇಷ್ಟು ಎರಡು ಸಮ ಒಂಬತ್ತು ಇಷ್ಟು ಆರು. ಈ ರೀತಿಯಾಗಿ ನಾವು ಮೊದಲನೇ ಒಂದು ವಿಧಾನದ ಮೂ ವಿಧಾನದಿಂದ ಗೊತ್ತಿಲ್ಲದೆ ಇರುವಂತಹ ಪದವನ್ನು ಕಂಡುಹಿಡಿಯುವಾಗ ಈ ರೀತಿಯಾಗಿ ಪ್ರತಿನಿಧಿಸುತ್ತೇವೆ.
ಮೂರು ಕುರ್ಚಿಗಳು ಎರಡು ಟೇಬಲ್ ಆದರೆ ಒಂಬತ್ತು ಕುರ್ಚಿಗಳಿಗೆ ಎಷ್ಟು ಟೇಬಲ್ಗಳು? ಗೊತ್ತಿಲ್ಲದೆ ಇರುವಂಥ ಅಂಶವನ್ನು ಎಕ್ಸ್ ಅಂತ ನಾವು ತಗೊಳ್ತೇವೆ, ಎಕ್ಸ್ ಅಂತ. ಈಗ ಇಲ್ಲಿ ಮೂರು ಇಷ್ಟು ಎರಡು ಅಂದರೆ ಮೂರು ಭಾಗಿಸು ಎರಡು ಎಂದು ಅರ್ಥ ಸಮ ಒಂಬತ್ತು ಇಷ್ಟು ಎಕ್ಸ್ ಅಂದರೆ ಅದನ್ನು ಭಾಗಾಕಾರ ರೀತಿಯಲ್ಲಿ ಕಲಿಯುವುದನ್ನು ನಾವು ಈ ಹಿಂದೆ ಕಲ್ತಿದ್ದೇವೆ, ಒಂಬತ್ತು ಭಾಗಿಸು ಎಕ್ಸ್. ಹಾಗಾಗಿ ಮೂರು ಒಂಬತ್ತು ಆಗಬೇಕಾದ್ರೆ ಮೂರಕ್ಕೆ ಎಷ್ಟರಿಂದ ಗುಣಿಸಬೇಕು? ಮೂರರಿಂದ ಗುಣಿಸಬೇಕು, ಒಂಬತ್ತಾಗುತ್ತೆ. ಹಾಗಾದರೆ ಎರಡಕ್ಕೆ ನಾವೇನು ಮಾಡಬೇಕು? ಅದೇ ಮೂರರಿಂದ ಗುಣಿಸಿದಾಗ ನಮಗೆ ಎರಡು ಮೂರಲಿ ಆರು ಎನ್ನುವಂತಹ ಅಂಶ ನಮಗೆ ಸಿಗ್ತದೆ. ಆದ ಕಾರಣ ಇಲ್ಲಿ ಗೊತ್ತಿಲ್ಲದೇ ಇರುವಂತಹ ಅಂಶ ಎಕ್ಸ್, ಇದರ ಮೌಲ್ಯ ಆರು ಎಂದು ಈ ರೀತಿಯಾಗಿ ನಾವು ಬಿಡಿಸಿ ಮಕ್ಕಳಿಗೆ ತೋರಿಸಲು ಸಾಧ್ಯ ಆಗ್ತದೆ. ಈಗ ಇನ್ನೊಂದು ವಿಧಾನವನ್ನು ನೋಡುವ. ಅದೇ ಪ್ರಶ್ನೆ, ಮೂರು ಕುರ್ಚಿಗಳಿಗೆ ಎರಡು ಟೇಬಲ್, ಒಂಬತ್ತು ಕುರ್ಚಿಗಳಿಗೆ ಎಷ್ಟು ಟೇಬಲ್ಗಳು? ಎರಡನೇ ವಿಧಾನ. ಮೊದಲನೇ ವಿಧಾನದಲ್ಲಿ ನಾವು ಪೂರ್ವಪದವನ್ನು ಪೂರ್ವಪದದೊಂದಿಗೆ ಹೋಲಿಕೆ ಮಾಡಿದ್ದೇವೆ, ಉತ್ತರ ಪದವನ್ನು ಉತ್ತರ ಪದದೊಂದಿಗೆ. ಈಗ ಇಲ್ಲಿ ಎರಡನೇ ವಿಧಾನದಲ್ಲಿ ಪೂರ್ವಪದವನ್ನು ಉತ್ತರ ಪದದೊಂದಿಗೆ ಹೋಲಿಕೆ ಮಾಡುವುದರ ಮೂಲಕ ನಾವು ಗೊತ್ತಿಲ್ಲದೆ ಇರುವಂತಹ ವಿಷಯವನ್ನು ನಾವಿಲ್ಲಿ ಅಂಶವನ್ನು ನಾವು ಕಂಡುಹಿಡಿತೇವೆ. ಹೇಗೆ ತಿಳಿಯುವ? ಗೊತ್ತಿಲ್ಲದೆ ಇರುವಂತಹ ಅಂಶ ಇದು. ಈಗ ಎರಡು ಎನ್ನುವುದು ಮೂರರ ಎರಡನೇ ಭಾಗ ಆಗಿದೆ. ಹಾಗಾದರೆ ಒಂಬತ್ತು ಕೂಡ ಅದು ಮೂರನ ಎರಡನೇ ಭಾಗ ಈ ಅಂಶ ಆಗಿರ್ತದೆ. ಯಾವ ಅಂಶ? ಉತ್ತರ ಪದ. ಯಾಕೆಂದರೆ ಉತ್ತರ ಪದ ನಾವು ಕಂಡುಹಿಡಿದದ್ದು, ಒಮ್ಮೆ ನೋಡ್ಕೊಳ್ಳಿ. ಉತ್ತರ ಪದ ಎರಡು ಎನ್ನುವುದು ಪೂರ್ವಪದ ಮೂರರ ಎರಡನೇ ಒಂದು ಭಾಗ. ಎರಡು ಎನ್ನುವುದು ಮೂರರ ಎರಡು ಭಾಗ. ಹಾಗಾಗಿ ಇದೇನಾಗಿರ್ತದೆ ಈ ಅಂಶ? ಒಂಬತ್ತರ ಮೂರನೇ ಎರಡು ಭಾಗ ಅಂದರೆ ಒಂಬತ್ತನ್ನು ನಾವೇನು ಮಾಡಬೇಕು? ಮೂರು ಭಾಗ ಮಾಡುವ. ನೋಡಿ, ಒಂದು ಭಾಗ, ಎರಡು ಭಾಗ, ಮೂರು ಭಾಗ. ಒಂಬತ್ತನ್ನು ಮೂರು ಭಾಗ ಮಾಡಿ ಅದರಲ್ಲಿ ಎರಡು ಭಾಗವನ್ನು ನಾವು ತೆಗೆದುಕೊಂಡಾಗ ಇದು ಒಟ್ಟು ಎಷ್ಟಾಗತ್ತೆ? ಇದು ಒಟ್ಟು ಆರಕ್ಕೆ ಸಮನಾಯಿತು. ಹಾಗಾಗಿ ಇಲ್ಲಿ ಗೊತ್ತಿಲ್ಲದೆ ಇರುವಂತಹ ಅಂಶದ ಮೌಲ್ಯ ಆರು. ಈ ರೀತಿಯಾಗಿ ನಾವು ಪೂರ್ವಪದವನ್ನು ಉತ್ತರ ಪದದೊಂದಿಗೆ ಹೋಲಿಸುವುದರ ಮೂಲಕ ಗೊತ್ತಿಲ್ಲದೆ ಇರುವಂತಹ ಅಂಶವನ್ನು ನಾವು ಕಂಡುಹಿಡಿತೇವೆ.
ಎರಡನೇ ವಿಧಾನವನ್ನು ಪ್ರತಿನಿಧಿಸುವಿಕೆ ಮೂಲಕ ಯಾವ ರೀತಿಯಾಗಿ ತಿಳಿಯಪಡಿಸಬಹುದು ಎನ್ನುವುದನ್ನು ನಾವು ನೋಡುವ. ಮೂರು ಕುರ್ಚಿಗಳು, ಇದು ಎರಡು ಟೇಬಲ್. ಕುರ್ಚಿ ಮತ್ತು ಟೇಬಲ್ಗಳ ಅನುಪಾತ ಮೂರು ಇಷ್ಟು ಎರಡು. ಹಾಗಾದರೆ ಒಂಬತ್ತು ಕುರ್ಚಿಗಳಿಗೆ ಎಷ್ಟು ಟೇಬಲ್ಗಳು? ಇಲ್ಲಿ ನಾವು ಎರಡು ಎನ್ನುವುದು ಏನು? ಮೂರು ಇಷ್ಟು ಎರಡರಲ್ಲಿ ಮೂರು ಇಷ್ಟು ಎರಡರಲ್ಲಿ ಎರಡು ಎನ್ನುವುದು, ಯಾಕೆ ನಮಗೀಗ ಇಲ್ಲಿ ಉತ್ತರ ಪದ ನಮಗೆ ಗೊತ್ತಿದೆ, ಇಲ್ಲಿ ಉತ್ತರ ಪದ ಗೊತ್ತಿಲ್ಲ, ಅದಕ್ಕೋಸ್ಕರ ಇದನ್ನೇ ನಾವು ಆಯ್ಕೆ ಮಾಡ್ಕೊಳ್ಬೇಕೀಗ ಇಲ್ಲಿ. ಹಾಗಾಗಿ ಈ ಎರಡು ಇದರಲ್ಲಿ ಎಷ್ಟು ಭಾಗ ಅನ್ನೋದನ್ನು ನಾವು ನೋಡ್ತೇವೆ. ಹಾಗಾಗಿ ಎರಡು ಎನ್ನುವುದು ಮೂರರ ಮೂರರ ಮೂರನೇ ಎರಡು ಭಾಗ, ಮೂರನೇ ಎರಡು ಭಾಗ. ಹಾಗೆಯೇ ಇಲ್ಲಿ ಒಂಬತ್ತಿದೆ, ಗೊತ್ತಿಲ್ಲದೇ ಇರುವಂಥ ಅಂಶ ಇದು, ಅದನ್ನು ಎಕ್ಸ್ ಅಂತ ತಗೊಳ್ಳುವ. ಎಕ್ಸ್ ಎನ್ನುವುದು ಒಂಬತ್ತರ ಇದರ ಒಂಬತ್ತರ ಮೂರನೇ ಎರಡು ಭಾಗ ಆಗಿರ್ತದೆ. ಒಂಬತ್ತರ ಮೂರನೇ ಎರಡು ಭಾಗ ಅಂದರೆ ಎಷ್ಟು? ಈಗ ಒಂಬತ್ತನ್ನು ನಾನೇನು ಮಾಡಬೇಕು? ಮೂರು ಭಾಗ ಮಾಡುವ. ಒಂದು ಭಾಗ, ಎರಡು ಭಾಗ, ಮೂರು ಭಾಗ ಆಯಿತು. ಈ ಮೂರು ಭಾಗದಲ್ಲಿ ಎರಡು ಭಾಗವನ್ನು ಆಯ್ಕೆ ಮಾಡ್ಕೊಳ್ತೇನೆ. ಒಂದು ಭಾಗ ಆಯ್ಕೆ ಮಾಡ್ಕೊಂಡಿದ್ದೇನೆ, ಇನ್ನೊಂದು ಭಾಗವನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೇನೆ. ಒಟ್ಟು ಎಷ್ಟು ಭಾಗಗಳಾಯಿತು? ಒಂಬತ್ತರ ಮೂರನೇ ಎರಡು ಭಾಗ ಅಂತ ಹೇಳಿದರೆ ಅದು ಆರಕ್ಕೆ ಸಮನಾಗಿದೆ. ಆದ ಕಾರಣ ಮೂರು ಕುರ್ಚಿಗೆ ಎರಡು ಟೇಬಲ್, ಮೂರು ಇಷ್ಟು ಎರಡು ಆದರೆ ಒಂಬತ್ತು ಕುರ್ಚಿಗಳಿಗೆ ಎಷ್ಟು ಟೇಬಲ್ಗಳು ಬೇಕಾಗ್ತದೆ? ಆರು ಟೇಬಲ್ಗಳು ನಮಗೆ ಬೇಕಾಗ್ತದೆ. ಒಂಬತ್ತು ಇಷ್ಟು ಆರು. ಈ ರೀತಿಯಾಗಿ ಎರಡನೇ ವಿಧಾನದ ಮೂಲಕವೂ ಸಹಿತ ನಾವು ಗೊತ್ತಿಲ್ಲದೇ ಇರುವಂತಹ ಅಂಶವನ್ನು ಕಂಡುಹಿಡಿಲಿಕ್ಕೆ ಸಾಧ್ಯ ಆಗ್ತದೆ. ಮೂರು ಇಷ್ಟು ಎರಡು ಸಮ ಒಂಬತ್ತು ಇಷ್ಟು ಎಕ್ಸ್ ಗೊತ್ತಿಲ್ಲ ನಮಗೆ. ಈಗ ಇವುಗಳನ್ನೇ ಹೋಲಿಕೆ ಮಾಡುವ. ಮೂರರ ಎಷ್ಟು ಪಟ್ಟು ಗೊತ್ತಿಲ್ಲದೆ ಇರುವಂಥ ಅಂಶವನ್ನು ಸಾಮಾನ್ಯವಾಗಿ ಎಕ್ಸ್ ಅಂತ ನಾವು ತಗೊಳ್ತೇವೆ. ಮೂರರ ಎಷ್ಟು ಎರಡಾಗ್ತದೆ? ಮೂರರ ಅಂದರೆ ಯಾವಾಗಲೂ ನಾವೇನು ಮಾಡ್ತೇವೆ, ಗುಣಿಸ್ತೇವೆ. ರ ಅಂದರೆ ಗುಣಿಸು. ಮೂರು ಗುಣಿಸು ಎಕ್ಸ್ ಅಂದರೆ ಎರಡು. ಹಾಗಾದರೆ ಎಕ್ಸ್ನ ಬೆಲೆ ಎಷ್ಟಾಯಿತು? ಎಕ್ಸ್ ಸಮ ಎರಡು ಭಾಗಿಸು ಮೂರಾಯಿತು. ಹಾಗಾದರೆ ಎಕ್ಸ್ ಎರಡು ಭಾಗಿಸು ಮೂರಾದ ಕಾರಣ ಈಗ ನಮಗೆ ಎಕ್ಸ್ನ ಬೆಲೆ ಇಲ್ಲಿ ನಮಗೆ ಬೇಕು ಒಂಬತ್ತರ ಒಂಬತ್ತರ ಮೂರನೇ ಎರಡು, ಅದು ನಮಗಿಲ್ಲಿ ಎಕ್ಸ್ನ ಬೆಲೆ ಸಿಗತ್ತೆ. ಆಗ ಒಂಬತ್ತು ಗುಣಿಸು ಮೂರನೇ ಎರಡು ಎಷ್ಟಾಗತ್ತೆ? ಮೂರ ಒಂದ್ಲಿ ಮೂರು, ಮೂರ ಮೂರ್ಲಿ ಒಂಬತ್ತು, ಮೂರೆರಡ್ಲಿ ಆರು. ಹಾಗಾದರೆ ಇಲ್ಲಿ ಎಕ್ಸ್ನ ಬೆಲೆ ಏನಾಯಿತು? ಆರು. ಈ ರೀತಿಯಾಗಿ ನಾವು ಲೆಕ್ಕಾಚಾರ ಮಾಡುವುದರ ಮೂಲಕವೂ ಸಹಿತ ತಿಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಇದೆಲ್ಲ ಎರಡು ವಿಧಾನಗಳಿವೆ, ಹೌದು. ಆದರೆ ಸಮಾನುಪಾತದಲ್ಲಿ ಗೊತ್ತಿಲ್ಲದೆ ಇರುವಂತಹ ಇನ್ನೊಂದು ಅಂಶವನ್ನು ಕಂಡುಹಿಡಬೇಕಾದ್ರೆ ಸಮಾನುಪಾತದಲ್ಲಿ ಒಂದು ನಿಯಮ ಅಂತ ಇದೆ. ಅದು ಏನು ನಿಯಮ? ಎರಡು ಅನುಪಾತಗಳು ಸಮಾನುಪಾತದಲ್ಲಿ ಇದೆ ಅಂತಾದರೆ ಎ is to B, A ಅನುಪಾತ ಬಿ ಹೇಗಿದೆಯೋ ಹೇಗಿದೆಯೋ ಅದೇ ಅನುಪಾತದಲ್ಲಿ ಸಿ is to D ಇದೆ ಅಂತಾದರೆ ಈ ಎರಡು ಅನುಪಾತಗಳು ಸಮಾನುಪಾತದಲ್ಲಿದೆ ಅಂತ ನಾವು ಹೇಳ್ತೇವೆ. ಇದನ್ನು ಸಮಾನುಪಾತದ ಪದಗಳು ಅಂತ ಹೇಳ್ತೇವೆ. ಈ ಪದಗಳಲ್ಲಿ ಮಧ್ಯದಲ್ಲಿ ಬರುವಂತಹ ಪದಗಳಿಗೆ ನಾವು ಮಧ್ಯಮ ಪದಗಳು ಅಂತ ಕರಿತೇವೆ. ಮಧ್ಯಮ ಪದಗಳು. ಅಂತ್ಯದಲ್ಲಿ ಬರುವಂತಹ ಈ ಎರಡು ಪದಗಳು ಏನಿದೆ ಇದಕ್ಕೆ ನಾವು ಅಂತಿಮ ಪದಗಳು ಅಂತ ಕರಿತೇವೆ. ಅಂತಿಮ ಪದಗಳು ಅಂತ ಕರಿತೇವೆ. ಇಲ್ಲಿ ಏನು ನಿಯಮ ಅಂತ ಹೇಳಿದರೆ, ಇಲ್ಲಿ ಮಧ್ಯಮ ಪದಗಳ ಗುಣಲಬ್ಧ ಅದು ಯಾವಾಗಲೂ ಅಂತಿಮ ಪದಗಳ ಗುಣಲಬ್ಧಕ್ಕೆ ಸಮನಾಗಿ ಇರುತ್ತದೆ. ಈ ನಿಯಮವನ್ನು ಉಪಯೋಗಿಸಿಕೊಂಡು ಸಹಿತ ನಾವು ನಾಲ್ಕು ಪದಗಳಲ್ಲಿ ಮೂರು ಪದಗಳನ್ನು ಕೊಟ್ಟು ಇನ್ನೊಂದು ಪದ ಗೊತ್ತಿಲ್ಲ ಇದ್ದಾಗ ಈ ನಿಯಮವನ್ನು ಉಪಯೋಗಿಸಿಕೊಂಡು ಸಹಿತ ನಾವು ಗೊತ್ತಿಲ್ಲದೇ ಇರುವಂತಹ ಅಂಶವನ್ನು ಕಂಡುಹಿಡಿಲಿಕ್ಕೆ ಸಾಧ್ಯ ಆಗ್ತದೆ. ಇದೇ ರೀತಿಯಾದಂತಹ ಇನ್ನು ಬೇರೆ ಬೇರೆ ಉದಾಹರಣೆಗಳನ್ನು ನಾವು ಮಕ್ಕಳಿಗೆ ನೀಡಿ ಆ ನಿಯಮವನ್ನಾದರೂ ಉಪಯೋಗಿಸಿಕೊಂಡು ಕಂಡುಹಿಡಿಬಹುದು. ಈಗಾಗಲೇ ನಿಮಗೆ ತಿಳಿಸಿದ ಎರಡು ವಿಧಾನಗಳ ಮೂಲಕವೂ ಸಹಿತ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡಬಹುದು.
ಪಾಠದಲ್ಲಿ ಕಲಿತ ಪರಿಕಲ್ಪನೆಯನ್ನು ಅನ್ವಯಿಸಲು ನೀವು ಹೆಚ್ಚಿನ ವಾಕ್ಯರೂಪದ ಸಮಸ್ಯೆಗಳನ್ನು ಮಕ್ಕಳಿಗೆ ನೀಡಬಹುದು. ಒಬ್ಬ ವರ್ಣಚಿತ್ರಕಾರನು ಚಿತ್ರಕಲೆ ಮಾಡಲು ನೀಲಿ ಬಣ್ಣದ ಮೂರು ಭಾಗಗಳನ್ನು ಬಿಳಿ ಬಣ್ಣದ ಐದು ಭಾಗಗಳೊಂದಿಗೆ ಬೆರೆಸುತ್ತಾನೆ. ನೀಲಿ ಬಣ್ಣದ ತೊಂಬತ್ತು ಭಾಗಗಳನ್ನು ಬಳಸಿ ಅವನು ಅದೇ ರೀತಿಯ ದೊಡ್ಡ ಚಿತ್ರಕಲೆ ಮಾಡಲು ಬಯಸಿದರೆ ಅವನಿಗೆ ಎಷ್ಟು ಬಿಳಿ ಬಣ್ಣದ ಭಾಗಗಳು ಬೇಕು? ಒಂದು ಶಾಲೆಯಲ್ಲಿ ಎಂಬತ್ತು ವಿದ್ಯಾರ್ಥಿಗಳು ಮತ್ತು ನಾಲ್ಕು ಶಿಕ್ಷಕರಿದ್ದಾರೆ. ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನೂರಿಪ್ಪತ್ತಕ್ಕೆ ಹೆಚ್ಚಿಸುವಾಗ ಅದೇ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಅನುಪಾತವನ್ನು ನಿರ್ವಹಿಸಲು ಪ್ರಾಂಶುಪಾಲರು ಬಯಸುತ್ತಾರೆ. ಅನುಪಾತವನ್ನು ಒಂದೇ ರೀತಿ ಇರಿಸಿಕೊಳ್ಳಲು ಎಷ್ಟು ಶಿಕ್ಷಕರು ಇರಬೇಕು? ಈ ರೀತಿಯಾದಂತಹ ಪ್ರಶ್ನೆಗಳನ್ನು ನಾವು ಮಕ್ಕಳಿಗೆ ನೀಡಿ ಪರಿಕಲ್ಪನೆಯನ್ನು ಗಟ್ಟಿ ಮಾಡಿಕೊಳ್ಳಲು ಅನುಕೂಲ ಮಾಡಿಕೊಡಬಹುದು. ಒಮ್ಮೆ ಮಕ್ಕಳು ಅನುಪಾತಗಳು ಮತ್ತು ಸಮಾನುಪಾತಗಳ ಬಗ್ಗೆ ಈ ಮಟ್ಟದ ತಿಳುವಳಿಕೆಯನ್ನು ಪಡೆದ ಮೇಲೆ ಶಿಕ್ಷಕರು ಅಮೂರ್ತ ವಿಧಾನದಲ್ಲಿ ಮತ್ತಷ್ಟು ಸಮಸ್ಯೆಗಳನ್ನು ನೀಡಬಹುದು. ಮೌಲ್ಯಮಾಪನಕ್ಕಾಗಿ ಪಠ್ಯಪುಸ್ತಕದಲ್ಲಿರುವ ಹಲವು ಸವಾಲುಗಳನ್ನು ಪರಿಹರಿಸಲು ನೀವು ವಿದ್ಯಾರ್ಥಿಗಳಿಗೆ ಹೇಳಬಹುದು ಮತ್ತು ಶಿಕ್ಷಕರು ಅಗತ್ಯವಿರುವ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವುದು. ಇಷ್ಟೇ ಅಲ್ಲದೆ ಬಿಲ್ಡಿಂಗ್ ಬ್ಲಾಕ್ಸ್ ಆ್ಯಪ್ಸ್ನಲ್ಲಿರುವಂತಹ ಆಟಗಳನ್ನು ಆಡುವುದರ ಮೂಲಕ ಸಮಾನುಪಾತದ ಈ ಎಲ್ಲ ಪರಿಕಲ್ಪನೆಗಳನ್ನು ವಿದ್ಯಾರ್ಥಿಗಳು ತಿಳಿದುಕೊಳ್ಳಬಹುದು.